ಪ್ರಸ್ತಾವ ಔತನ ಪರವಾಗಿದೆ ಪ್ರಸ್ತಾವದಲ್ಲಿ ಬಹುದನ್ನು ದೊರಕಿದೆ ಮಾನ್ಯ ಮುಖ್ಯಮಂತ್ರಿ ವಿಧಾಯಕರು ನೀಡುವುದು ಈಗ ವಿಧಾಯಕರನ್ನು ಕಂಡ ಕಂಡವಾಗಿ ನಾಲ್ಕು ನಾಲ್ಕುಗಳ ಕಂಡಗಳು ವಿಧೇಯಕದ ಅಂಗವಾಗಿರಬೇಕು ಎನ್ನುವುದು ಸಭೆ ಮುಂದಿರೋ ವಿಷಯ ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಔತನ ಪರವಾಗಿದೆ ಪ್ರಸ್ತಾವ ಒಪ್ಪಿಗೆ ದೊರಕಿದೆ ಎರಡರಿಂದ ಆರ ಕಂಡವಿತ ಕಂಡಗಳು ಅಂಗವಾದವು ಒಂದನೇ ಕಂಡ ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಿ ಸಭೆ ಮುಂದಿರೋ ವಿಷಯ ಪ್ರಸ್ತಾವದ ಪರವಾಗಿರಲು ಹೌದೇನು ಸಭೆಯನ್ನೇ ನಿಮಿಷ ಮುಂದಾಣಲಾಗಿದೆ ಇಪ್ಪತ್ ಇಪ್ಪ ಸಾವಿರದ ಕರ್ನಾಟಕ ಜನರಿಗೆ ವಿಧೇಯಕ ಮಂಡಿಸಲು ಸರ್ಕಾರ ನೀಡಬೇಕು ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ನಾ ಪರವಾಗಿಲ್ಲ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದನ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ನಾನು ಮುಖ್ಯಮಂತ್ರಿ ಹೋಗುತ್ತೇನೆ ವಿಧೇಯಕವನ್ನು ಮಂಡಿಸಿದ್ದೇನೆ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಎರಡು ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ ಪ್ರಸ್ತಾವ ಮಚಗಿಸಲಾಯಿತು ಈಗ ಪ್ರಸ್ತಾವ ಸಭೆ ಮಾಡುತ್ತೇನೆ ಪ್ರಸ್ತಾವ ಹೀಗಿದೆ ಕರ್ನಾಟಕ ನೋಡ್ತಾ ಇದ್ದಾರೆ ನಿಮಗೆ ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ಪ್ರಸ್ತಾವ ಪರವಾಗಿದೆ ಪ್ರಸ್ತಾವ ಅತಿ ವಿಧೇಯಕ ಮಂಡಿಸಬೇಕು ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತೊಂದರ ಸಾಲ ಕರ್ನಾಟಕ ಮಂತ್ರಿಗಳ ಸಂಭಾಗಲ ಮತ್ತು ಭತ್ಯೆಗಳ ತಿದ್ದುಪಡಿ ವಿಧೇಯಕ ಮಂಡಿಸಲು ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ವಿರುದ್ಧ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಜನರ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಜನರ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಂಡಿಸಲಾಯಿತು ಮಂಡಿಸುತ್ತಿದ್ದೇನೆ ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ವಿಧಾನಮಂಡಲ ಮಂಡಲ ಸಂಬಳಗಳ ಮತ್ತು ನಿವೃತ್ತಿ ವೇತನಗಳ ಮತ್ತು ಭತ್ತೆಯ ತಿದ್ದುಪಡಿ ಮಂಡಿಸಿದ ಮಂಡಿಸಲು ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿವೋ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಾನವ ಸಚಿವರು ಮಂಡಿಸಬೇಕು ಸಚಿವರು ಮಂಡಿಸಬೇಕು ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತು ಪರ್ಸೆಲ್ನ ಕರ್ನಾಟಕ ಮೋಟರ್ ವಾಹನಗಳ ಚೇರಿಕೆ ಸುಧಾರಣೆ ಮತ್ತು ತಿದ್ದುಪಡಿ ವಿಲೇಖವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿ ಇದೆ ಎಂದು ಭಾವಿಸುತ್ತೇನೆ ಪರ್ಯಾಲಯ ಪ್ರಸ್ತಾವನೆ ಸದಾ ಮೊತ್ತಕ್ಕೆ ಆಗ್ತೇನೆ ಇಪ್ಪತ್ ಇಪ್ಪ ಕರ್ನಾಟಕ ಧನ ವಿನಿಯೋಗ ವಿಧೇಯಕವನ್ನು ಪರ್ಯಾಲೆಂಬ ವಿಷಯ ಸಭೆಯ ಮುಂದೆ ಇದೆ ಪ್ರಸ್ತಾವದ ಪರವಾಗಿರೋದು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ನರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ನರವಾಗಿದೆ ಪ್ರಸ್ತಾವ ಅನುಮೋದನೆ ಮುಖ್ಯಮಂತ್ರಿ ಮಂತ್ರಿ ಮಂಡಿಸುವುದು ಪರಿವರ್ತನೆ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಇಪ್ಪತ್ತಿಪ್ಪತ್ ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಎರಡು ವಿಧೇಯಕ ಪರಿವರ್ತನೆ ವಿಷಯ ಸಭೆಯ ಮುಂದೆ ಇದೆ ಪ್ರಸ್ತಾವದ ಪರವಾಗಿರು ಹೌದನೆ ಸುತ್ತಿಸಬೇಕು ಪ್ರಸ್ತಾವದ ವಿರೋಧವಾಗಿರು ಇಲ್ಲ ಎಂದು ಸುತ್ತಿಸಬೇಕು ಪ್ರಸ್ತಾವ ಹೌದನೆ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದನೆ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದನೆ ಪರವಾಗಿದೆ ಪ್ರಸ್ತಾವಕ್ಕೆ ಅನುಮೋದನೆ ಬರುತ್ತಿದೆ ಎಸ್ ಮುಕ್ತಲಭ ವಿಲೋಮಿಸಬೇಕು ವಿಲೋಮಿಸಬೇಕು ಕೊಡಬೇಡ ಅದು ಪರಿಹಾರ ತನಕ ಪ್ರಸ್ತಾವ ಸಭೆ ತಕ್ಕ ಹಾಕುತ್ತೇನೆ ಇಪ್ಪತ್ತಿಪ್ಪ ಸಾಲ ಕರ್ನಾಟಕ ವಿಧಾನ ಮಂಡಲ ಸಂಬಳಗಳು ನಿವೃತ್ತಿ ವೇತನಗಳು ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕನ್ನು ಪರಿಹಾರ ಸಭೆಯನ್ನು ನೀಡಿದ್ದೆ ಪ್ರಸ್ತಾವ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದಾಗಿದೆ ಪ್ರಸ್ತಾವನೆ ಪರವಾಗಿದೆ ಪ್ರಸ್ತಾವ ಅನುಮೋದನೆ ದೊರಕಿದೆ